ಬೇಟೆ ದಿನಾಲು ಕೈ ತಪ್ಪಿದರೆ ಬೇಟೆಗಾರನಿಗೆ ಎಲ್ಲಿಲ್ಲದ ಬೇಸರ. ಆದರೆ ಈ ವಿಶ್ವನಿಗೆ ಬೇಸರ ಎಂಬ ಮಾತೇ ಇಲ್ಲ. ಏಕೆಂದರೆ ಬೇಟೆ ಕೈ ಜಾರಿದರೂ ಒಂದೇ ಮನಸ್ಸು, ಬೇಟೆ ಕೈಗೆ ಸಿಕ್ಕಿದರೂ ಒಂದೇ ಮನಸ್ಸು. ಯಾತಕ್ಕಾಗಿ ಎಂದರೆ ಕೈ ಜಾರಿ ಹೋದ ಬೇಟೆಯನ್ನ ಕ್ರಯವಾಗಿ ಹತೋಟಿಗೆ ತರುವುದೇ ಈ ಅಗ್ನಿಯ ತಮ್ಮ ವಿಶ್ವನ ಸ್ಪೆಷಾಲಿಟಿ. ಓ ಲಕ್ಷ್ಮಿ,
ಯಾರು ಯಾರು ನನ್ನ ಕರೆದಿದ್ದು?
ನಾನು ಲಕ್ಷ್ಮಿ, ನನ್ನ ಗುರುತು ಸಿಗಲಿಲ್ವೇ?
ಓಹೋ, ಅಂದ್ರೆ ಶ್ರೀಮಂತ ಅಗ್ನಿಯವರ ತಮ್ಮ ವಿಶ್ವ ನೀವೇ ತಾನೆ?
ಹೌದು ಲಕ್ಷ್ಮಿ, ಅದೇ ವಿಶ್ವ.
ಹೌದು, ನನ್ನನ್ನ ತಡವಿ ನಿಲ್ಲಿಸಿ ಮಾತನಾಡಿಸ್ತಾ ಇದ್ದೀರಲ್ಲ, ಏನ್ ಸಮಾಚಾರ ಅಂತ ಹೇಳ್ಬೋದಾ?
ನೋಡು ಲಕ್ಷ್ಮಿ, ನಾನು ತುಂಬಾ ದಿನಗಳಿಂದ ನಿನ್ನನ್ನ ಪ್ರೀತಿಸ್ತಾ ಇದ್ದೇನೆ. ಬಾಯಾರಿದ ಈ ಪ್ರೇಮಿಗೆ ನಿನ್ನ ಪ್ರೀತಿಯ ನೀರುಣಿಸಿ ನನ್ನ ಬಾಯಾರಿಕೆಯನ್ನು ನೀಗಿಸುವೆ ಲಕ್ಷ್ಮಿ.
ದಯವಿಟ್ಟು ಕ್ಷಮಿಸ್ಬಿಡಿ ವಿಶ್ವ, ಈಗ ತಾನೇ ನಾನು ಒಬ್ಬರನ್ನ ಪ್ರೀತಿಸ್ತಾ ಇದ್ದೇನೆ ಅಂದಾಗ ದಯವಿಟ್ಟು ನನ್ನನ್ನ ಮರೆತು ಬೇರೊಬ್ಬರನ್ನ ಪ್ರೀತಿಸಿ ಸುಖವಾಗಿರಿ, ಆಯ್ತೆ?
ಲಕ್ಷ್ಮಿ, ನನ್ನ ಕಣ ಕಣದಲ್ಲೂ ನೀನೇ ತುಂಬಿರುವಾಗ ನಿನ್ನನ್ನ ಹೇಗೆ ಮರೆಯಲಿ ಲಕ್ಷ್ಮಿ, ಹೇಗೆ ಮರೆಯಲಿ? ನೋಡು ಲಕ್ಷ್ಮಿ, ನೀನು ಪ್ರೀತಿಸುತ್ತಿರುವ ಹುಡುಗನನ್ನ ಮರೆತು ನನ್ನನ್ನ ಪ್ರೀತಿ ಮಾಡು.
ಅದು ಹೇಗೆ ಸಾಧ್ಯ ವಿಶ್ವ? ಈಗ ತಾನೇ ನಾನು ಒಬ್ಬರಿಗೆ ನನ್ನ ಹೃದಯವನ್ನು ಕೊಟ್ಟಾಗಿದೆ ಅಂದಾಗ ಅವರನ್ನ ಮರೆತು ನಾನು ನಿಮ್ಮನ್ನ ಪ್ರೀತಿ ಮಾಡೋದಕ್ಕೆ ಹೇಗೆ ಸಾಧ್ಯ?
ನೋಡು ಲಕ್ಷ್ಮಿ, ನನಗೆ ಬೇಕಾಗಿರುವುದನ್ನ ನನ್ನದಾಗಿಸಿಕೊಳ್ಳುವ ಬಗ್ಗೆ ಮಾತ್ರ ನನಗೆ ಗೊತ್ತು.
ಹೇಳ್ತಾ ಇದ್ದೇನೆ, ನೀನು ನನ್ನನ್ನ ಪ್ರೀತಿಸು ಎಂದು.
ಮುಚ್ಚ ಬಾಯ್ನ. ಅಂದ್ರೆ ನಾನಿಷ್ಟೊಂದು ಕನಿಕರದಿಂದ ನಿನ್ನಿಂದ ಕೇಳಿಕೊಂಡ್ರು ಕೂಡ ನಿನಗೆ ಕರುಣೆ ಅನ್ನೋದೇ ಇಲ್ವೆಲ್ಲೋ? ನಿನ್ನನ್ನು ನಾನು ಪ್ರೀತಿ ಮಾಡಬೇಕೆ? ಛೀ! ಅಂದ್ರೆ ಕಂಡ ಕಂಡವರನ್ನ ಪ್ರೀತಿ ಮಾಡೋದಕ್ಕಾಗಿ ನಿನಗೆ ಪ್ರೀತಿ ಅರ್ಥ ಏನಾದ್ರೂ ಗೊತ್ತಿರೋ ನಿನಗೆ?
ಲಕ್ಷ್ಮಿ, ಪ್ರೀತಿಯ ಅರ್ಥ ನಿನಗೇನು ಗೊತ್ತು ಎಂದು ಕೇಳುವೆಯಾ? ಲಕ್ಷ್ಮಿ, ಪ್ರೀತಿಸುವ ನಾಟಕವಾಡಿ ಹುಡುಗರನ್ನ ತಲೆ ಕೆಡಿಸಿ ಅಪ್ಪ ಅಮ್ಮನಿಂದ ದೂರ ಮಾಡಿ ಕೊನೆಗೆ ಮನೆಯನ್ನೇ ಬಿಡಿಸುವ ನಿನ್ನಂತ ಹುಡುಗಿಯರ ಪ್ರೀತಿ ನನಗೇನು ಗೊತ್ತು ಎನ್ನುವೆಯ? ಪ್ರೀತಿ ಮಾಡಿ ಪ್ರೀತಿಸಿದ ಹುಡುಗನಿಗೆ ಮೋಸ ಮಾಡಿ ಇನ್ನೊಂದು ಹುಡುಗನನ್ನ ಮದುವೆಯಾಗುವ ನಿನ್ನಂತ ಹುಡುಗಿಯರ ಪ್ರೀತಿ ನನಗೇನು ಗೊತ್ತು ಎನ್ನುವೆಯ? ನೋಡು ಲಕ್ಷ್ಮಿ, ಸುಮ್ಮನೆ ಹಠ ಮಾಡದೆ ನನ್ನ ಪ್ರೀತಿಯನ್ನ ಒಪ್ಕೋ. ಒಪ್ಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡು.
ಮುಚ್ಚ ಬಾಯ್ನ. ನಾನು ನಿನ್ನನ್ನು ಪ್ರೀತಿ ಮಾಡೋದ? ಛೀ! ಅಂದ್ರೆ ಓಹೋ, ನಾನು ನಿನ್ನನ್ನು ಪ್ರೀತಿ ಮಾಡ್ಬೇಕಾ? ಎಲ್ಲೋ ಮೂರ್ಖ, ನೀನು ಬಾಯಿ ತೆರೆದರೆ ಸಾಕು ಹೆಣ್ಣಿನ ಬಗ್ಗೆ ವೇದಾಂತದ ನುಡಿಗಳನ್ನೇ ಮಾತನಾಡ್ತಾ ಇದೆಯಲ್ಲ. ಹೆಣ್ಣು ಹಾಗೆ ಹೀಗೆ ಅಂತ ಮಾತನಾಡ್ತಿರುವ ನೀನೆಷ್ಟು ಮಹಾ. ನಾನೀಗಾಗಲೇ ಒಬ್ಬರನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅನ್ನೋದನ್ನ ತಿಳಿದು ಅದನ್ನ ಬಿಡೋದನ್ನ ಬಿಟ್ಟು ಮತ್ತು ನನ್ನನ್ನ ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ ಹೇಳ್ತಾ ಇದೆಯಲ್ಲ, ನೀನೆಂತ ಹೇಳಿ ಗಂಡಸು ಅಂತ ಮೊದಲು ನೀನು ತಿಳ್ಕೊ.
ಲಕ್ಷ್ಮಿ, ಹೇಳಿ ನಾನಲ್ಲ ಲಕ್ಷ್ಮಿ. ನೋಡು, ಸುಮ್ಮನೆ ವಾದ ಮಾಡದೆ ನನ್ನನ್ನ ಪ್ರೀತಿ ಮಾಡಿ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡು.
ಮುಚ್ಚ ಬಾಯ್ನ. ಮತ್ತೆ ಮತ್ತೆ ಇದೇ ಮಾತುಗಳನ್ನ ನನ್ನ ಎದುರಿನಲ್ಲಿ ನಿಂತು ಮಾತನಾಡಿದ್ದೆ ಹೋದಾದ್ರೆ ನಾನು ಮಾತಾಡಲ್ಲ, ನನ್ನ ಕಾಲಲ್ಲಿ ಹಾಕಿರುವ ಚಪ್ಪಲಿಯಿಂದ ಬಾರಿಸಬೇಕಾಗುತ್ತೆ. ನೆನಪಿರ್ಲಿ.
ಅರೇ ಆದರದ ಹೆಣ್ಣೆ, ಇಷ್ಟೊತ್ತು ಪ್ರೀತಿಯಿಂದ ಹೆಣ್ಣು ಎಂದು ನಿನ್ನನ್ನ ಸುಮ್ಮನೆ ಮಾತನಾಡಿದಿರಿ, ಬಾಲ ಬಿಚ್ಚಿ ಮಾತನಾಡ್ತಾ ಇದ್ದೀಯಾ? ಏ ಚೀನಾಲಿ, ಮಟ್ಟು ಕತ್ತಲು ಕವಿದಿರುವ ಈ ಕತ್ತಲೆಯಲ್ಲಿ ಹೆಬ್ಬಾವಿಗೆ ಸಿಕ್ಕಿರುವ ಸಣ್ಣ ಸೊಳ್ಳೆಯಂತೆ ನೀನೀಗ ನನ್ನ ಕೈಗೆ ಸಿಕ್ಕಿರುವಾಗ ನನ್ನ ಕಾಮದ ಕೆರೆಯ ಕಟ್ಟೆಯೊಳಗೆ ನೀರು ಒಡೆದು ಬರುವುದಂತೂ ಖಂಡಿತ ಲಕ್ಷ್ಮಿ. ಖಂಡಿತ.
ಅಂದ್ರೆ ನಾನು ಪ್ರೀತಿ ಮಾಡಿರುವ ನನ್ನ ಯುವಕನನ್ನ ಬಿಟ್ಟು ಇನ್ನೊಬ್ಬರನ್ನ ಪ್ರೀತಿ ಮಾಡೋದಕ್ಕಾಗಿ ನಾನೇನು ಅಷ್ಟೊಂದು ಮೂರ್ಖಳಲ್ಲ. ಅದನ್ನ ಮೊದಲು ತಿಳ್ಕೊಳ್ಳೋ ಮೂರ್ಖ.
ಮೂರ್ಖ ಲಕ್ಷ್ಮಿ, ನನಗೆ ಬೇಕಾಗಿರುವುದನ್ನ ದಕ್ಕಿಸಿಕೊಳ್ಳುವುದು ಈ ವಿಶ್ವನಿಗೆ ಗೊತ್ತು. ಅದಕ್ಕಾಗಿ ಹೇಳ್ತಾ ಇದ್ದೇನೆ ಲಕ್ಷ್ಮಿ, ಪ್ರೀತಿಸು ಎಂದು. ಒಂದು ವೇಳೆ ನೀನು ನನ್ನನ್ನ ಪ್ರೀತಿಸಲಿಲ್ಲ ಅಂತೇಳಾದ್ರೆ ನಿಂತ ಜಾಗದಲ್ಲೇ ನಿನ್ನ ಮೈ ಮೇಲಿರುವ ಬಟ್ಟೆಗಳನ್ನ ಬಿಚ್ಚಬೇಕಾಗುತ್ತದೆ. ಎಚ್ಚರ.
ಓಹೋ, ನನ್ನ ಮೈ ಮೇಲಿರುವ ಬಟ್ಟೆಯನ್ನ ನೀನು ಬಿಚ್ಚುತ್ತೀಯ? ನನ್ನ ಮೈ ಮೇಲಿರುವ ಬಟ್ಟೆಯನ್ನ ಬಿಚ್ಚುವುದು ಅಷ್ಟೇ ಅಲ್ಲ, ಒಮ್ಮೆ ಕೈ ಹಾಕಿ ನೋಡು, ಆಗ ಗೊತ್ತಾಗುತ್ತೆ ನಾನ್ ಯಾರು ಅಂತ. ನನ್ನ ಕಾಲಲ್ಲಿ ಹಾಕಿರುವ ಹರಕು ಚಪ್ಪಲಿ ನಿನ್ನ ಕಪಾಳ ಮೋಕ್ಷ ಮಾಡುತ್ತೆ.
ಲಕ್ಷ್ಮಿ, ಈ ವಿಶ್ವನ ಎದುರಿಗೆ ಸವಾಲಾಗ್ತಾ ಇದೀಯಾ? ಸವಾಲ್ ಹಾಕಿದ ಹೆಣ್ಣುಗಳು ಯಾರು ಭೂಮಿ ಮೇಲೆ ಉಳಿದಿಲ್ಲ ಲಕ್ಷ್ಮಿ, ಉಳಿಯಲು ಬಿಟ್ಟು ಇಲ್ಲ. ನೋಡು, ನಿನಗೆ ಹೇಳ್ತಾ ಇದ್ದೇನೆ, ನನ್ನ ಪ್ರೀತಿಯನ್ನು ಒಪ್ಪಿಕೊಂಡು ನನ್ನವಳಾಗು ಎಂದು. ಒಂದು ವೇಳೆ ತಿರಸ್ಕರಿಸಿದ್ದೇ ಆದರೆ ಇದರ ಪರಿಣಾಮವನ್ನ ಎದುರಿಸಬೇಕಾಗುತ್ತದೆ. ಎಚ್ಚರ.
ಮನಸಾರೆ ಪ್ರೀತಿ ಮಾಡಿದವರನ್ನ ಬಿಟ್ಟು ನಿನ್ನ ಮಾತಿಗೆ ಮರಳಾಗಿ ನಿನ್ನೊಂದಿಗೆ ಒಂದಾಗೋದಕ್ಕೆ ಅಷ್ಟೊಂದು ಮೂರ್ಖ ಹೆಣ್ಣು ನಾನಲ್ಲ.
ಲಕ್ಷ್ಮಿ, ನಿನಗೆ ಬರೀ ಬಾಯಿ ಮಾತಿನಲ್ಲಿ ಹೇಳಿದರೆ ಕೇಳಲ್ಲ. ಈಗ ಈ ವಿಶ್ವ ಏನು ಅನ್ನೋದನ್ನ ತೋರಿಸಬೇಕಾಗುತ್ತದೆ ಲಕ್ಷ್ಮಿ.
ಅಂದ್ರೆ ನೀನು ಕೊಡ್ತಿರುವ ನಿನ್ನ ಹಣದ ಆಸೆಗೆ ಮರಳಾಗಿ ನಾನು ಪ್ರೀತಿ ಮಾಡಿದ ನನ್ನ ಯುವಕನನ್ನ ಬಿಟ್ಟು ನಿನ್ನೊಂದಿಗೆ ನಾನು ಪ್ರೀತಿಯನ್ನ ಮಾಡ್ತೀನಿ ಅಂತ ನೀನು ಅಂದ್ಕೊಂಡಿದ್ಯಾ? ಅದೆಂದಿಗೂ ಸಾಧ್ಯವಿಲ್ಲದ ಮಾತು. ಮರ್ಯಾದೆಯಾಗಿ ನಾನು ನಿನಗೆ ಹೇಳ್ತಾ ಇದ್ದೀನಿ, ಮೊದಲು ನನಗೆ ದಾರಿ ಬಿಡು.
ಲಕ್ಷ್ಮಿ, ಈ ವಿಶ್ವನಿಗೆ ಸವಾಲು. ತನ್ನ ಎದುರಿಗೆ ಬಾಲ ಬಿಚ್ಚಿ ಮಾತನಾಡ್ತಾ ಇದೀಯ ಲಕ್ಷ್ಮಿ.
ಏ, ನಿನ್ನಂತ ವಿಷ ಸರ್ಪದ ಜೊತೆಗೆ ಮಾತನಾಡುವ ಸಮಯ ನನಗಿನ್ನು ಒದಗಿ ಬಂದಿದೆ.
ಸಮಯ ಲಕ್ಷ್ಮಿ, ಸಮಯ ತನ್ನಿಂದ ತಾನೇ ಯಾವತ್ತೂ ಒದಗಿ ಬರುವುದಿಲ್ಲ. ನಿಮ್ಮಂತ ಬಡವರು ಮೈ ತುಂಬಾ ತೂತುಗಳನ್ನ ಮಾಡಿಕೊಂಡು ಕಟ್ಟಿಕೊಂಡವನಿಂದ ಒಡವೆ ವಸ್ತ್ರಗಳನ್ನ ಮಾಡಿಸಿಕೊಡಲು ಆಗದಿದ್ದಾಗ ನಮ್ಮಂತ ಶ್ರೀಮಂತರ ಸಹವಾಸ ಬೆಳೆಸಿ ಒಡವೆ, ಬಟ್ಟೆ, ಆಭರಣ, ಸಿರಿ ಸಂಪತ್ತನ್ನು ದಕ್ಕಿಸಿಕೊಂಡು ಅದಕ್ಕೆ ಪುಕ್ಕಟೆಯಾಗಿ ತಮ್ಮ ಶೀಲವನ್ನ ಧಾರೆ ಎರೆಯುವ ನಿಮ್ಮಂತವರಿಗೆ ಸಮಯ ಯಾಕೆ ಬೇಕು ಲಕ್ಷ್ಮಿ? ಸಮಯ ಯಾಕೆ ಬೇಕು?
ಏ ವಿಶ್ವ, ಈ ವಿಷಯ ಒಂದು ವೇಳೆ ನನ್ನ ಅಣ್ಣನಿಗೆ ಗೊತ್ತಾದ್ರೆ ನಿನ್ನ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಾ? ನಿನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ನಿನ್ನನ್ನ ರಣ ಹದ್ದುಗಳಿಗೆ ಆಹಾರವನ್ನಾಗಿ ಮಾಡ್ತಾನೆ. ಏಯ್, ಕೊನೆಯದಾಗಿ ನಾನು ನಿನಗೊಂದು ಮಾತನ್ನು ಹೇಳ್ತಾ ಇದ್ದೀನಿ ಕೇಳು. ಎಂದಾಗ ನಾಳೆ ನಾನು ಯಾರನ್ನ ಇಷ್ಟಪಟ್ಟಿದ್ದೀನಿ ಅವರನ್ನ ಕೈ ಹಿಡಿದು ಸಂಸಾರ ಮಾಡಿ ತೋರಿಸ್ತೀನಿ. ಅದು ನಿನ್ನ ಕಣ್ಣೆದುರಿನಲ್ಲೇ.
ಹೋಗು ಲಕ್ಷ್ಮಿ, ಹೋಗು. ಈ ಗಂಡನಿಯ ಗಂಡು ವಿಶ್ವನಿಗೆ ಸವಾಲಾಕಿದೆ ಎಂದು ಹೆಮ್ಮೆ ಪಡ್ತಾ ಇದ್ದೀಯಾ? ನೋಡ್ತಾ ಇರು ಲಕ್ಷ್ಮಿ, ನಿನ್ನ ಬೋಳಿನಲ್ಲಿ ಬಿರು ಗಾಳಿಯನ್ನೇ ಎಬ್ಬಿಸಿ ನಿನ್ನ ಜೀವನವನ್ನ ಅಲ್ಲೋಲ ಕಲ್ಲೋಲ ಮಾಡಿ ನಿನ್ನನ್ನ ಬೀದಿಯ ಬಿಕಾರಿಯನ್ನಾಗಿ ಮಾಡುತ್ತಿರುವೆ. ಮಾಡದಿದ್ದರೆ ನಾನು ವಿಶ್ವನೇ ಅಲ್ಲ. ಅದು ನೀನು ಮದುವೆಯಾಗಿ ಬರುತ್ತಿರುವುದು ನನ್ನ ತಾಯಿಯ ಸವತಿಯ ಮಗನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡು. ಅದು ನನ್ನ ಮನೆಗೆ ಬರ್ತಾ ಇದೀಯ ಲಕ್ಷ್ಮಿ, ನನ್ನ ಮನೆಗೆ ಬರ್ತಾ ಇದೀಯ. ಇವನು ಮಿಣಿನಾಗರ ಜಾತಿಯ ಗಂಡು ಲಕ್ಷ್ಮಿ. ಒಮ್ಮೆ ಸೇರಿಟ್ಟ ಅಂತಾದ್ರೆ ಅವರ ಬದುಕನ್ನ ದಾರಿಯಲ್ಲಿ ನಿಲ್ಲಿಸದೆ ಬಿಡುವವನಲ್ಲ ಈ ವಿಶ್ವ. ನೋಡ್ತಾ ಇರು ಲಕ್ಷ್ಮಿ, ಮುಂದಿನ ದಿನಗಳಲ್ಲಿ ನಿನಗೆ ಬೀದಿಯ ಪಟ್ಟ ಕಟ್ಟಿಸಿ ನಿನ್ನನ್ನು ನನ್ನ ಮನೆಯಿಂದ ಹೊರಗಟ್ಟಿಲ್ಲ ಅಂದ್ರೆ ನಾನು ಈ ಊರಿನ ಗರ್ಭ ಶ್ರೀಮಂತ ಆತ್ಮೀಯ ತಮ್ಮ ವಿಶ್ವನೇ ಅಲ್ಲ. ನೋಡ್ತಾ ಇರು ಲಕ್ಷ್ಮಿ, ಇದು ನನ್ನ ಸವಾಲು.